Good morning, D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. ಹೆಣ್ಣು, ಹೊನ್ನು, ಮಣ್ಣು. ಹೆಣ್ಣು, ಹೊನ್ನು, ಮಣ್ಣು, ಇವು ಮೂರರ ಬಗ್ಗೆ ಈ ಪ್ರಪಂಚದಲ್ಲಿ ಬಹಳಷ್ಟು ಪ್ರಚಾರ ಆಗಿದೆ. ಕೋರ್ಟ್ನೊಳಗ ಬಹಳಷ್ಟು ಕೇಸುಗಳು ಇವು ಮೂರು ವಿಷಯಕ್ಕೆ ಸಂಬಂಧಪಟ್ಟದ್ದು ಇರ್ತಾವೆ. ಒಂದು ಹೆಣ್ಣಿನ ಸಲುವಾಗಿ, ಇನ್ನೊಂದು ಹೊನ್ನಿನ ಸಲುವಾಗಿ, ಮತ್ತೊಂದು ಮಣ್ಣಿನ ಸಲುವಾಗಿ. ಆದ್ರೆ ಈ ಹೆಣ್ಣು, ಹೊನ್ನು, ಮಣ್ಣು ಇವು ಮೂರನ್ನು ಯಾರು ಗೌರವಿಸುತ್ತಾರೋ, ಯಾರು ಪ್ರೀತಿಸುತ್ತಾರೋ ಅವರು ಇಡೀ ಜೀವನ ಪರ್ಯಂತರ ಆರಾಮವಾಗಿರ್ತಾರೆ ನೋಡ್ರಿ. ಯಾರು ಹೆಣ್ಣು, ಹೊನ್ನು, ಮಣ್ಣುಗಳನ್ನು ಮೋಹಿಸುತ್ತಾರೋ ಅವುಗಳ ಮೋಹಕ್ಕೆ, ಅವುಗಳ ಪಾಶಕ್ಕೆ, ಅವುಗಳ ಆಕರ್ಷಣೆಗೆ ಯಾರು ಮರಳಾಗ್ತಾರೋ, ಯಾರು ಅವುಗಳ ಹಿಂದೆ ಬೆನ್ನತ್ತಿ ಹೋಗ್ತಾರೋ ಅವರು ಈ ಪ್ರಪಂಚದಲ್ಲಿ ಅತ್ಯಂತ ದುಃಖಿತರಾಗಿ ಜೀವನವನ್ನು ಕಳಿಬೇಕಾಗ್ತದೆ. ಅದಕ್ಕೆ ಹಿಂದಿನ ಋಷಿ ಮುನಿಗಳು ಸ್ತ್ರೀಯರನ್ನ ಮತ್ತು ಬಂಗಾರವನ್ನ ಮತ್ತು ಮಣ್ಣು ಅಂದ್ರೆ ಭೂಮಿ, ಇವನ್ನ ಬಹಳ ಅವರು ಗೌರವಿಸ್ತಿದ್ರು, ಕೈ ಮುಗಿದು ಪೂಜಿಸ್ತಿದ್ರು. ಅವುಗಳ ಯಾವುದೇ ಒಂದು ಆಕರ್ಷಣೆ ನಮ್ಮ ಮೈ ಮೇಲೆ ಬರಬಾರ್ದು. ಎಂತೆಂಥ ಒಳ್ಳೆಯವರು, ಎಂತೆಂಥ ಚಲೋ ಚಲೋ ಜನ ಈ ಮೂರರಲ್ಲಿ ಒಂದಕ್ಕೆ ಅಥವಾ ಎರಡಕ್ಕೆ ಅಥವಾ ಮೂರಕ್ಕೂ ಮರಳಾದವರು ಅದಾರ. ಭಾರಿ ಭಾರಿ ನಾನಿ ಅನ್ನೋರು ಮರಳಾಗಿ ಹೋಗ್ಬಿಟ್ಟಾರ. ಆದ್ರೆ ಕೆಲವೊಬ್ರದ್ದು ಹೆಸರು ಹೇಳಲಿಕ್ಕಾಗಲ್ಲ. ಏನ್ರಿ, ದೊಡ್ಡ ದೊಡ್ಡ ಫಿಲ್ಮ್ ಆ್ಯಕ್ಟರ್ಸು ಅಥವಾ ದೊಡ್ಡ ದೊಡ್ಡ ರಾಜಕಾರಣಿಗಳದ್ದು ಜೀವನ ಭಾಳ ವಿಚಿತ್ರ ಇರ್ತದೆ. ಎಲ್ಲಾರ್ದು ಅಂತ ಹೇಳಂಗಿಲ್ಲ ನಾನು, ಭಾಳ ಮಂದಿದು. ಅವರು ಇನ್ಯಾರೋ ಒಬ್ಬ ಹೆಣ್ಣು ಮಗಳ ಜೊತೆ ಅಥವಾ ಯಾವುದೋ ಒಬ್ಬ ನಟಿ ಜೊತೆ ಅಥವಾ ಯಾವ ಏನೋ ಸಂಬಂಧ ಇರ್ತದ, ಬಟ್ ಅವ್ರು ಅದನ್ನು ಹಾಗೆ ಕಾಯ್ಕೊಂಡು ಮುಚ್ಕೊಂಡು ಹೋಗಿರ್ತಾರೆ. ಆದರೂ ಕೂಡ ಅದರಿಂದ ಅವ್ರ ಜೀವನದೊಳಗೆ ಕೊನೆಗೆ ಬಹಳ ಸಫರ್ ಆಗ್ತಾರೆ. ಅದಕ್ಕೋಸ್ಕರ ಅವರು ಪಶ್ಚಾತ್ತಾಪವನ್ನು ಪಡಬೇಕಾಗ್ತದೆ.
ಅದಕ್ಕೆ ಈ ಪಶ್ಚಾತ್ತಾಪ ಪಡುವುದು, ಕಷ್ಟ ಅನುಭವಿಸುವುದು, ಸಮಸ್ಯೆಗಳನ್ನು ಎದುರಿಸುವುದು, ಜಂಜಾಟವನ್ನು ಎದುರಿಸುವುದು, ಆ ಕಾಲಿಗೆ ಕೊಳ್ಳಿಗೆ ಎಲ್ಲ ಹಗ್ಗ ಕಟ್ಕೊಂಡು ಅಡ್ಡಾಡೋದು ಯಾಕೆ ಬೇಕು ಅಂತ. ಆದರೆ ನಾನು ಸುಲಭವಾಗಿ ಹೇಳಿಬಿಟ್ಟೆ ಯಾಕೆ ಬೇಕು ಅಂತ. ಆದರೆ ಅದು ಅಷ್ಟು ಸುಲಭ ಇಲ್ಲ ನೋಡ್ರಿ. ಅಕಸ್ಮಾತು ನನಗ ಅದು ಅಕಸ್ಮಾತು ಒಲದು ಬಂತು ಅಂದ್ರೆ ನಾನು ಎಲ್ಲಿ ಕೆಟ್ಟು ಹೋಗ್ತೀನೋ ಅನ್ನುವಂಥ ಒಂದು ಆತಂಕ ನನಗೆ ಐತಿ, ಇದ್ದೇ ಇರ್ತದೆ. ಬಟ್ ಆ ವಯಸ್ಸಿಗೆ ನನಗೆ ದಾಟಿ ಹೋಯಿತು, ಆ ಮಾತು ಬೇರೆ. ಅತ್ಯಂತ ವಯಸ್ಸಿನಲ್ಲಿ ಅಂದ್ರೆ ಸರ್ವಸಾಧಾರಣ ಒಂದು ಇಪ್ಪತ್ತರಿಂದ ನಲವತ್ತು ವಯಸ್ಸಿನ ಒಳಗಡೆಗೆ ಇದ್ದವರಿಗೆ ಯಾರಿಗಾದರೂ ಈ ಮೂರರಲ್ಲಿ ಒಂದು ಅಥವಾ ಎರಡು ಅಥವಾ ಮೂರು ತಾವಾಗೆ ಒಲದು ಬಂದ್ಬಿಟ್ಟು ಅಂತಂದ್ರೆ ಭಾಳ ಸುಲಭವಾಗಿ ಅದಕ್ಕೆ ಮರಳಾಗಿ ಅದರೊಳಗೆ ಅವರು ಒದ್ದಾಡ್ತಾರೆ ನೋಡ್ರಿ, ಅದರೊಳಗೆ ಅವರು ಪೇಚಾಡ್ತಾರೆ. ಅಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ನೋಡ್ರಿ, ಯಾರಿಗೂ ಬರಬಾರ್ದು. ಮತ್ತು ಈ ವಿಷಯದೊಳಗೆ ಪುರುಷರು ಜಾಸ್ತಿ ಮೋಸ ಹೋಗುವಂಥ ಅಥವಾ ತೊಂದರೆಗೊಳಗಾಗುವಂತಹ ಸಾಧ್ಯತೆಗಳು ಅದಾವು. ಸ್ತ್ರೀಯರು ಆಗ್ತಾರ, ಭಾಳ ಕಮ್ಮಿ. ಸ್ತ್ರೀಯರಿಗೆ ಹೇಳಿದ್ನಲ್ಲ, ಜವಾಬ್ದಾರಿಗಳು ಭಾಳ, ಸ್ತ್ರೀಯರಿಗೆ ಸಮಸ್ಯೆಗಳು ಭಾಳ, ಸ್ತ್ರೀಯರಿಗೆ ಅಡೆತಡೆಗಳು ಭಾಳ, ಕಾಲು ತೊಡಕುಗಳು ಭಾಳ. ಹಿಂಗಾಗಿ ಅವರು ಒಂಚೂರು ಎಚ್ಚರವಾಗಿರ್ತಾರೆ ಪುರುಷರಿಗಿಂತಲೂ. ಪುರುಷರಿಗೆ ಯಾವುದೇ ಕಟ್ಟಪ್ಪಳಿಗಳಿಲ್ಲ, ಯಾವುದೇ ಕಂಟ್ರೋಲ್ ಇಲ್ಲ. ಹೀಗಾಗಿ ಅವರೊಂಚೂರು ಸುಲಭವಾಗಿ ಮೋಸಕ್ಕೆ ಒಳಗಾಗ್ತಾರೆ. ಈ ಹೆಣ್ಣು ಹೊನ್ನು ಮಣ್ಣು ಅನ್ನುವಂಥದ್ದು ಏನೈತೆ ನೋಡ್ರಿ, ಇದು ಮೂರು, ಅವು ಮೂರು ಅಪಾಯಕಾರಿ ಅದಾವ ಅಂತ ಹೇಳ್ತಾರೆ ಭಾಳ ಮಂದಿ. ನಾನೇನು ಹೇಳ್ತೀನಿ, ಅವು ಮೂರು ಅಪಾಯಕಾರಿಗಳಿಲ್ಲ, ನಾವು ಅಪಾಯಕಾರಿಗಳಿದೀವಿ. ಏನಪ್ಪ ಅಂತಂದ್ರ, ಸೌಂದರ್ಯ ಅನ್ನೋದು ನಮ್ಮ ದೃಷ್ಟಿ ಒಳಗದರ ಹೊರತಾಗಿ ಸೃಷ್ಟಿ ಒಳಗಿಲ್ಲ. ಸೌಂದರ್ಯ ಅನ್ನುವಂಥದ್ದು ನಮ್ಮ ದೃಷ್ಟಿ ಒಳಗದ, ನಾವು ನೋಡುವ ದೃಷ್ಟಿ ಒಳಗದ. ನಾವು ವಯಸ್ಸಿಗೆ ಬಂದಿದ್ವಿ ಅಥವಾ ಇನ್ನೊಂದು ಒಬ್ಬಕ್ಕೆ ಯಾವಕ್ಕೆ ಹುಡುಗಿ ವಯಸ್ಸಿಗೆ ಬಂದಿದ್ಲಂದ್ರೆ ಆಕಿ ನೋಡ್ಲಕ್ಕೆ ಹೆಂಗೆ ಇದ್ರು ಕೂಡ ನಮಗೆ ಚಂದ ಕಾಣಿಸ್ತಾಳ. ಯಾಕಂದ್ರೆ ಅದು ವಯಸ್ಸು, ಅದು ವಯಸ್ಸು ಅದೇನು ಮಾಡ್ತದ, ಹಾಗೆ ಮಾಡ್ತದ, ಆಕರ್ಷಕವಾಗಿ ಕಾಣಿಸ್ತದ. ಬಟ್ ಅದು ಸತ್ಯ ಅಲ್ಲ. ಸೌಂದರ್ಯ ಅನ್ನೋದು ನಮ್ಮ ದೃಷ್ಟಿ ಒಳಗದ ವಿನಃ ಸೃಷ್ಟಿ ಒಳಗಿಲ್ಲ ಅನ್ನುವಂಥ ಮಾತು ಸತ್ಯ. ಅದೇ ರೀತಿಯಾಗಿ ಬಂಗಾರ ನೋಡ್ರಿ, ಇವತ್ತಿನ ದಿವಸ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ. ನಾವು ಮದುವೆ ಆಗೋ ಮುಂದೆ ಸರ್ವಸಾಧಾರಣ ಒಂದು ಮೂರು ಸಾವಿರ, ಭಾಳ ಅಂದ್ರೆ ಮೂರುವರೆ ಸಾವಿರ ರೂಪಾಯಿಗೆ ಒಂದು ಹತ್ತು ಗ್ರಾಮ್ ಇತ್ತು ಬಂಗಾರ. ಅವಾಗೂ ತಗೊಳಕ್ಕಾಗಲಿಲ್ಲ.
ಅವಾಗ ಅದೇ ಅಷ್ಟೇ ವಜ್ಜೆ ನಮಗೆ ಭಾರ. ಏ ಮೂರುವರೆ ಸಾವಿರ ಮೂರು ಸಾವಿರ ಕೊಡ್ಬೇಕಲ್ಲ, ಮೂರುವರೆ ಸಾವಿರ ಕೊಡ್ಬೇಕು. ಇವತ್ತಿನ ದಿವಸ ಎಪ್ಪತ್ತು ಸಾವಿರ, ಹತ್ತು ಗ್ರಾಮ್ ಬಂಗಾರಿಗೆ ಎಪ್ಪತ್ತು ಸಾವಿರ, ಹೆಚ್ಚು ಕಮ್ಮಿ, ಸ್ವಲ್ಪ ಹೆಚ್ಚು ಕಮ್ಮಿ. ಆದರೂ ಅದರ ಆಸೆ, ಅದರ ವ್ಯಾಮೋಹ ಕಮ್ಮಿ ಆಗಿಲ್ಲ ನಮಗೆ. ನಮ್ಮಲ್ಲೇ ನಾವೇನು ಮಾಡ್ತೀವಿ ಪುರುಷರು, ನಮ್ಮದು ಪುರುಷ ಪ್ರಧಾನ ಸಮಾಜ ಆಗಿರೋದ್ರಿಂದ ನಾವೇನು ಮಾಡ್ತೀವಿ ಅಂದ್ರೆ ಸ್ತ್ರೀಯರಿಗೆ ಏನಂತೀವಿ, ಅವ್ರಿಗೆ ಬಂಗಾರದ ವ್ಯಾಮೋಹ ಭಾಳ ಅದ ಅಂತ. ಆದ್ರೆ ನಾನೇನು ಹೇಳ್ತೀನಿ ಅಂದ್ರೆ ಅವರಿಗೆ ಬಂಗಾರದ ವ್ಯಾಮೋಹ ಐತಿ ಅನ್ನೋಕ್ಕಿಂತ ಅವರಿಗೆ ಬಂಗಾರದ ವ್ಯಾಮೋಹವನ್ನು ಹಚ್ಚಿ ಅವರನ್ನ ಅಲ್ಲೇ ಒಂದು ಕಡೆಗೆ ಕೂಡುವಂಗ ವ್ಯವಸ್ಥೆ ಮಾಡಿದ್ದು ನಮ್ಮ ಈ ಪುರುಷ ಸಮಾಜ ಅಂತ ನಾನು ಅಂದ್ಕೋತೀನಿ. ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಇಲ್ಲಿ ಯಾವ ಸ್ತ್ರೀನೂ ಅಪಾಯಕಾರಿ ಇರುವುದಿಲ್ಲ, ನಾವು ಅಪಾಯಕಾರಿ ಮಾಡ್ಕೊಂಡ್ಬಿಡ್ತೀವಿ. ಆದರೆ ನಾವು ನಮ್ಮ ಸಚ್ಚಾರಿತ್ರ್ಯವನ್ನು ಕಾಯ್ಕೊಂಡು ಹೋಗೋದೇನೈತಲ್ಲ, ಅದು ಭಾಳ ಚಾಲೆಂಜಿಂಗ್. ಅದು ನಮಗ ಅಂತ ಅವಕಾಶಗಳು ಸಿಕ್ಕಿರ್ಲಿಕ್ಕಿಲ್ಲ, ಅಥವಾ ಅವಕಾಶಗಳು ಬಂದಿರ್ಲಿಕ್ಕಿಲ್ಲ, ಅಥವಾ ಅವುಗಳನ್ನು ನೋಡ್ಕೊಂಡು ಹೋಗುವಂಥ ಶಕ್ತಿ ನಮಗೆ ಇದ್ದಿರ್ಲಿಕ್ಕಿಲ್ಲ. ಅದಕ್ಕೆ ನಾವೇನೋ ಹಿಂಗೆ ದೊಡ್ಡ ದೊಡ್ಡ ಒಳ್ಳೊಳ್ಳೆ ಪುಣ್ಯ ಪುಣ್ಯದ ಕೆಲಸದ ಮಾತುಗಳನ್ನು ಆಡ್ತೀವಿ. ಆದ್ರೆ ಅಂಥ ಸುಲಭವಾಗಿ ಕೈ ಸಿಕ್ಬಿಟ್ಟು ಅಂದ್ರೆ ಸುಲಭವಾಗಿ ಮನುಷ್ಯ ಹಾದಿ ತಪ್ಪಿರ್ತಾನೆ. ಆ ತನ್ನ ಚಾರಿತ್ರ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ಪರಿಜ್ಞಾನ ಅವನಿಗೆ ಬರಲ್ಲ. ಅವನಿಗದು ಭಾಳ ಮಜಾ ಅನ್ನಿಸ್ತದ. ಯಾವುದೇ ಆದರೂ ಹಾಗೆ ರೀ, ಹಾಂ, ಯಾವುದೇ ಆದರೂ ಹಾಗೆ. ನಾವು ನೋಡ್ರಿ, ಈಗ ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲನ ಗುರುಳಿ ಸ್ಥಿರವಲ್ಲೋ ಹರಿಯೇ, ಸ್ಥಿರವಲ್ಲೋ ಹರಿಯೇ. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲನ ಗುರುಳಿ ಸ್ಥಿರವಲ್ಲೋ ಹರಿಯೇ, ಸ್ಥಿರವಲ್ಲೋ ಹರಿಯೇ. ಇದು ಸ್ಪಷ್ಟ ಪಕ್ಕಾ ಗ್ಯಾರಂಟಿ ಐತಿ ಈ ಮಾತು. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲನ ಗುರುಳಿ ಸ್ಥಿರವಲ್ಲೋ ಹರಿಯೇ. ಅಷ್ಟು ಮಜಾ ಐತಿ ನಮ್ಮ ಜೀವನ. ಭಯಂಕರ ಟೆಂಪ್ರರಿ ಐತಿ, ಯಾವಾಗ ಪಟ್ ಅಂತ ಒಡೆದು ಹೋಗ್ತದೋ ಗೊತ್ತಿಲ್ಲ. ನೀರಿನ ಗುರುಳಿಗತೆ ತಮ್ಮ ನಮ್ದು ಯಾವಾಗ ಪಟ್ ಅಂತ ಒಡೆದು ಹೋಗ್ತದೋ ಗೊತ್ತಿಲ್ಲ. ಆದ್ರೆ ನಾವು ಬಹಳ ತಪ್ಪುಗಳನ್ನು ಮಾಡ್ತೀವಿ. ಆ ತಪ್ಪುಗಳಿಂದಾಗಿ ನಾವೇನು ಮಾಡ್ತೀವಿ ಅಂದರೆ ಬೇರೆಯವ್ರನ್ನ ಬ್ಲೇಮ್ ಮಾಡ್ತೀವಿ. ಹೆಣ್ಣು ಹೊಣ್ಣು ಮಣ್ಣು ಬಹಳ ಮೋಸದಾಯಕದವು, ನಮಗೆ ನಾವು ಅವುಗಳಿಂದ ಕೆಡ್ತಾ ಇದ್ದೀವಿ, ಅವು ನಮಗೆ ಕೆಡಿಸ್ತಾವು. ಯಾರನ್ನ ಯಾರೂ ಕೆಡಿಸಂಗಿಲ್ಲ, ನಮ್ಮ ಮನಸ್ಸು ನಮ್ಮನ್ನು ಕೆಡಿಸ್ತದ.
ಹೆಣ್ಣು ಮಾಯೆ ಅಲ್ಲ, ಹೊನ್ನು ಮಾಯೆ ಅಲ್ಲ, ಮಣ್ಣು ಮಾಯೆ ಅಲ್ಲ, ಮನದ ಮುಂದಿನ ಆಸೆಯೇ ಮಾಯೆ ಅಂತ ಹೇಳ್ಯಾರ ಅಂತ ಮಾತನ್ನು ಹೇಳ್ಯಾರ. ಅದಕ್ಕೆ ನಾವು ಇನ್ನೊಬ್ಬರನ್ನ ಬ್ಲೇಮ್ ಮಾಡೋಕ್ಕಿಂತ ಮೊದಲು ನಾವು ಸರಿಯಾಗಿ ಇರುವುದನ್ನು ಕಲಿಬೇಕು. ಇದರ ಬಗ್ಗೆ ಇನ್ನಷ್ಟು ಮುಂದಿನ ದಿನಮಾನಗಳಲ್ಲಿ ಹೆಚ್ಚು ವಿವರವಾಗಿ ನಾನು ಹೇಳ್ತೀನಿ. ಈಗ ಸಮಯ ಮುಗಿತಾ ಬಂತು. ದಯವಿಟ್ಟು ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಬೇರೆದವ್ರಿಗೂ ನಿಮ್ಮ ಸ್ನೇಹಿತರಿಗೆ ಅದೆಲ್ಲ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಹೇಳ್ರಿ. ಇದಕ್ಕಿಂತಲೂ ಒಳ್ಳೊಳ್ಳೆ ವಿಡಿಯೋಗಳನ್ನು ನಾವು ಇನ್ನೂ ಮುಂದಿನ ದಿನಮಾನಗಳಲ್ಲಿ ತರೋರಿದ್ದೀವಿ. ದಯವಿಟ್ಟು ನಮಗೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. Thank you.